ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೆಲ್ದಿ ಆದಂತಹ ರಾಗಿ ತಾಲಿಪಟ್ಟು ಮಾಡುವುದು ಹೇಗೆಂದು ನೋಡೋಣ. ನಾನಿಲ್ಲಿ ಕ್ಯಾರೆಟ್ ಗಜ್ಜರಿಯನ್ನು ತಗೊಂಡಿದ್ದೀನಿ ನೋಡಿ. ಇದನ್ನು ತುರಿದು ಕೂಡ ಇಟ್ಕೊಂಡಿದ್ದೀನಿ. ಎರಡು ಸೌತೆಕಾಯಿ ತಗೊಂಡಿದ್ದೀನಿ, ಅದನ್ನು ಕೂಡ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಒಂದು ಅರ್ಧ ಸಿವುಡಷ್ಟು ತೊಗೊಂಡಿದ್ದೆ ನಾನು, ದೊಡ್ಡ ಸಿವುಡಿತ್ತು. ಈರುಳ್ಳಿನ ನಮ್ಮ ರುಚಿಗೆ ನೋಡ್ಕೊಂಡು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಆದರೆ ಹಾಕೋಬೋದು. ನಾವೊಂದು ಎರಡು ಹೆಚ್ಚಿಟ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ಇಲ್ಲಿ ಕಟ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ ತೊಳೆದು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ. ಇವಾಗ ಮಳೆಗಾಲ, ನೀಟಾಗಿ ಸೊಪ್ಪನ್ನು ಮೂರು ಸರ್ತಿ ಆದರೂ ಉಪ್ಪು ಹಾಕಿಬಿಟ್ಟು ತೊಳಿಬೇಕು. ಇಲ್ಲಿ ನಾನು ರಾಗಿ ಹಿಟ್ಟನ್ನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇವಾಗ ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಈ ಒಂದು ಬೌಲಲ್ಲಿ ಈರುಳ್ಳಿ, ಸೌತೆಕಾಯಿ, ತುರಿದಿಟ್ಕೊಂಡಂತಹ ಸೌತೆಕಾಯಿ, ಕ್ಯಾರೆಟ್, ಇಲ್ಲಿ ಪಾಲಕ್ ಸೊಪ್ಪನ್ನು ಕೂಡ ಬಳಸ್ಬೋದು. ಅಥವಾ ನಿಮ್ಗೆ ಯಾವ ಥರದ ಸೊಪ್ಪುಗಳು ಇಷ್ಟನೋ ಆ ಎಲ್ಲ ಸೊಪ್ಪುಗಳು, ತರಕಾರಿಗಳನ್ನು ಕೂಡ ನೀಟಾಗಿ ಸಣ್ಣದಾಗಿ ಹೆಚ್ಕೊಂಡು ಬಳಸ್ಬೋದು. ನಾನೆಲ್ಲ ತುರಿದಿಟ್ಕೊಂಡಂಥ ಹೆಚ್ಚಿಟ್ಕೊಂಡಂತಹ ಸಬ್ಬಸಿಗೆ, ಮೆಂತೆ, ಸೌತೆಕಾಯಿ, ಗಜ್ಜರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿ ಖಾರದ ಪೇಸ್ಟ್, ಹರಿ ಖಾರದ ಹಸಿ ಖಾರದ ಪೇಸ್ಟಿಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿಣ ಪುಡಿ, ರಾಗಿ ತಾಲಿಪಟ್ಟಿಗೆ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರಾಗಿ ಹಿಟ್ಟನ್ನು ಕೂಡ ಕ್ವಾಂಟಿಟಿ ನಾನು ಇಲ್ಲಿ ಮಾಡ್ತಾ ಇರುವಂತಹ ತಾಲಿಪಟ್ಟಿಗೆ ಒಂದು ಐದರಿಂದ ಆರು ತಾಲಿಪಟ್ಟಾಗತ್ತೆ. ನಾವೊಂದು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಬೇಕಂದರೆ ದೊಡ್ಡ ಸೈಜಲ್ಲಿ ಮಾಡಿಕೊಂಡ್ರೆ ನಾಲ್ಕು ಆಗ ಆಗುತ್ತೆ, ಇಲ್ಲಾಂದರೆ ಸೈಜು ನಾನು ಸಣ್ಣದು ಮಾಡ್ಕೊಳ್ತಾ ಇರೋದು ಒಂದು ಐದಾರಂತೂ ಮಾಡ್ಬೋದು ಈ ಒಂದು ಹಿಟ್ಟು ಕಲಸುವಂಥ ಕ್ವಾಂಟಿಟಿ ಒಳಗಡೆ. ಇವಾಗ ಅದನ್ನು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡ ನಂತರ ನೀ ಸ್ವಲ್ಪ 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 ನೀರು ಹಾಕ್ಕೊಂಡು ಈಗ ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟು ಕಲಿಸ್ಕೋತೀವಲ್ಲ, ಆ ಒಂದು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಹೆಂಗೆ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ಹಾಗೇ ಮಾಡ್ತಾಯಿದ್ದೀನಿ ಅಂದರೆ ತಕ್ಷಣಕ್ಕೆ ಮಾಡ್ತೀನಿ ಅಂತಂದರೆ ನಡೆಯುತ್ತೆ ಈ ಥರ. ಯಾಕಂದರೆ ಈರುಳ್ಳಿ ಇರೋದ್ರಿಂತ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಸೌತೆಕಾಯಿ ಇರುತ್ತಲ್ಲ, ಆ ಕಾರಣಕ್ಕೆ. ನೋಡ್ತಾ ಇದ್ದೀರಾ, ನಾನು ಹೇಳ್ದಾಗೆ ಆರು ಒಂದು ತಾಲಿಪಟ್ಟಿನ ಆಗುವಷ್ಟು ಉರುಳೆಗಳನ್ನು ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಬಾಳೆ ಎಲೆನೇ ಬೇಕಂತ ಏನಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಂತಹ ಬಾಳೆ ಎಲೆ ಇತ್ತು, ಅದರಲ್ಲಿನೇ ನಾನು ಮಾಡ್ತಾಯಿದ್ದೀನಿ. ತೆಳುವಾದಂತಹ ಕಾಟನ್ ಬಟ್ಟೆ ಒಳಗೆ ಕೂಡ ತಟ್ಕೋಬೋದು, ಇಲ್ಲ ಅಂದರೆ ಪ್ಲಾಸ್ಟಿಕ್ನಲ್ಲಿ ಕೂಡ, ಕವರ್ನಲ್ಲಿ ಕೂಡ ಎಣ್ಣೆ ಪ್ಲಾಸ್ಟಿಕ್ ಬರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು. ಅದು ಇಲ್ಲಾಂದರೆ ಹೋಳಿಗೆ ಮಾಡ್ತೀವಲ್ಲ, ಅದರೊಳಗೂ ಮಾಡ್ಕೋಬೋದು. ಈ ಬಾಳೆ ಎಲೆನೇ ಬೇಕಂತ ಏನೂ ಇಲ್ಲ. ನಾನಿಲ್ಲಿ ಬಾಳೆ ಎಲೆ ಇತ್ತು ಅಂದ್ಕೊಂಡು ಉಪಯೋಗವನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ಕೊಂಡ್ರೆ ಈಸಿಯಾಗಿ ತ ಕೈಯಲ್ಲಿ ಬರುತ್ತೆ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ.
ನೋಡಿ, ಹಂಚಿಗೆ ಹಾಕ್ತಾಯಿದ್ದೀನಿ. ನೋಡಿ, ಕೈಯಲ್ಲಿ ನೀಟಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಾಡಿದರೆ. ಯಾರು ಡಯಟ್ ಕಾನ್ಷಿಯಸ್ ಇದೇನೋ, ಹೆಲ್ದಿ ಮತ್ತು ಅಂದ್ಕೊಂಡ್ರೆ ಎಣ್ಣೆನ ಹಾಕದೇನೂ ಹಾಗೆ ಕೂಡ ಬೇಯಿಸ್ಕೋಬೋದು. ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ, ಒಣ ಒಣ ಅನಿಸುತ್ತೆ. ಇರಲಿಪ್ಪ, ಸ್ವಲ್ಪ ಆಯಿಲಿ ಬೇಕು ಅನ್ನೋದಾದರೆ ನೀವಿಲ್ಲಿ ಬಟರ್ ಕೂಡ ಉಪಯೋಗ ಮಾಡ್ಬೋದು, ಬೆಣ್ಣೆ ಕೂಡ ಉಪಯೋಗ ಮಾಡ್ಬೋದು, ತುಪ್ಪ ಕೂಡ ಉಪಯೋಗ ಮಾಡ್ಬೋದು ಬೇಯಿಸ್ಕೊಳ್ಳೋಕ್ಕೆ. ನಿಮ್ಮ ನಿಮ್ಮ ಇಷ್ಟ. ನಾನಿಲ್ಲಿ ನಾರ್ಮಲ್ಲಾಗಿ ಆಯಿಲನ್ನೇ ಉಪಯೋಗ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ತಾಲಿಪಟ್ಟು ಏಳಕ್ಕೆ ಕೂಡ ಏನು ಕಷ್ಟ ಆಗೋದಿಲ್ಲ. ಹಂಚಿನಿಂದ ಆರಾಮಾಗಿ ಈಸಿಯಾಗಿ ನಾವೇನು ಮಾಡ್ಬೋದು, ತೆಗ್ಕೋಬೋದು. ಇದೇ ರೀತಿ ಮಾಡಿಟ್ಕೊಂಡಂತಹ ಆರು ಉರುಳೆಗಳನ್ನು ನಾನು ಏನು ಮಾಡ್ತಾಯಿದ್ದೀನಿ, ತಾಲಿಪಟ್ಟನ್ನು ಮಾಡಿ ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಏನೂ ಹರಿಯೋದಿಲ್ಲ, ಏನಾಗೋದಿಲ್ಲ, ನೀಟಾಗಿ ಬರುತ್ತೆ. ನಾನು ಇದರ ಜೊತೆ ಒಂದು ಟೊಮೆಟೊ ಚಟ್ನಿಯನ್ನು ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಕೂಡ ತಿನ್ಬೋದು, ರುಚಿಯಾಗಿರುತ್ತೆ. ಹಸಿ ಖಾರ ಎಲ್ಲ ಹಾಕಿದ್ದೀವಿ. ಆದರೂ ಬೇಕಪ್ಪ ಅನಿಸಿದರೆ ಬೆಣ್ಣೆ ತುಪ್ಪದ ಜೊತೆ ಕೂಡ ತಿನ್ಬೋದು ಹಾಗೆ. ಇಲ್ಲಾಂದರೆ ನಾವೊಂದು ಸ್ವಲ್ಪ ಟೊಮೆಟೊ ಚಟ್ನಿ ಇರಲಿ ಅಂತ ಮಾಡ್ಕೊಂಡಿದ್ದೆ. ನೋಡಿರಿ, ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ. ಬಿಸಿ ಬಿಸಿ ಈ ಒಂದು ತಾಲಿಪಟ್ಟನ್ನು ತಿಂದರೆ ಬಹಳ ರುಚಿಯಾಗಿರುತ್ತೆ. ಹಾಗೆ ಆರಿದ ಮೇಲೂ ತಿನ್ನಬಾರ್ದಂತಲ್ಲ, ತಿನ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.